ಹಾಸ್ಟೆಲ್ ವಿದ್ಯಾರ್ಥಿಗಳು ಅಸ್ವಸ್ಥ, ಆಸ್ಪತ್ರೆಗೆ ದಾಖಲು. ಕೆ.ರಾಗುಟ್ಟಹಳ್ಳಿ ಹಾಸ್ಟೆಲ್ನಲ್ಲಿ ಇಂದು ಬೆಳಿಗ್ಗೆ ಘಟನೆ. ಹಾಸ್ಟೆಲ್ಗೆ ಭೇಟಿ ಕೊಟ್ಟ ತಾಲೂಕು ದಂಡಾಧಿಕಾರಿ. ಚಿಂತಾಮಣಿ: ಬೆಳಗಿನ ಉಪಹಾರ ಸೇವಿಸಿ ಅಸ್ವಸ್ಥರಾಗಿ 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಬುಧವಾರದ ಬೆಳಿಗ್ಗೆ ನಡೆದಿದೆ. ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೋಟಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಕೆ.ರಾಗುಟ್ಟಹಳ್ಳಿ ಹಾಸ್ಟೆಲ್ನಲ್ಲಿ ನೆಲೆಸಿರುವ ವಿದ್ಯಾರ್ಥಿಗಳಾದ ಶ್ರೀನಿವಾಸ್, ಭರತ್, ಶಶಿಕುಮಾರ್, ಗಗನ್, ಪ್ರಭಾಸ್, ಭವೇಶ್, ಅರವಿಂದ್, ಯಶವಂತ್, ನವದೀಪ್, ಅಭಿಷೇಕ್, ರಾಜೇಶ್, ಲಕ್ಷ್ಮೀ ನಾಯಕ್, ನವೀನ್ ತೇಜ, ರಾಮಚರಣ್ ಸೇರಿದಂತೆ 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಂದು ಬೆಳಗಿನ ಉಪಹಾರಕ್ಕೆ ಇಡ್ಲಿ ಸಾಂಬಾರ್ ಸೇವಿಸಿದ ನಂತರ ಅಸ್ವಸ್ಥರಾಗಿ ಹೊಟ್ಟೆನೋವು, ವಾಂತಿ, ಭೇದಿಯಿಂದ ಬಳಲಾರಂಭಿಸಿದ್ದು, ತಕ್ಷಣವೇ ವಿದ್ಯಾರ್ಥಿಗಳನ್ನು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಪ್ರಾಯಶಃ ಫುಡ್ ಪಾಯ್ಸನ್ ಆಗಿರಬಹುದು ಎನ್ನಲಾಗಿದ್ದು, ಎಲ್ಲರೂ ಅಪಾಯದಿಂದ ಪಾರಾಗಿದ್ದಾರೆ. ಇನ್ನು ಘಟನೆಯ ವಿಷಯ ತಿಳಿದ ತಕ್ಷಣ ಕೂಡಲೇ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಜಿಲ್ಲಾ ಆರೋಗ್ಯ ಅಧಿಕಾರಿ ಹಾಸ್ಟೆಲ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ, ಬೆಳಗ್ಗೆ ಮಾಡಲಾಗಿದ್ದ ಇಡ್ಲಿ ಸಾಂಬಾರನ್ನು ಪರಿಶೀಲನೆ ನಡೆಸಿ ಲ್ಯಾಬ್ಗೆ ಕಳುಹಿಸಲಾಗಿದೆ ಎಂದು ಭೇಟಿ ಮಾಡಿದ ವರದಿಗಾರರೊಂದಿಗೆ ತಿಳಿಸಿದ್ದಾರೆ. ಚಿಂತಾಮಣಿ ಉಪವಿಭಾಗದ ಎಎಸ್ಪಿ ಕುಶಾಲ್ ಚೌಕ್ಸೆ ಆಸ್ಪತ್ರೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ವಿಚಾರಣೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಹಾಸ್ಟೆಲ್ ಅಡುಗೆ ಸಹಾಯಕರಲ್ಲಿ ಅಡುಗೆ ಮಾಡುವ ವಿಚಾರವಾಗಿ ಗೊಂದಲವಿದ್ದು, ಈ ಘಟನೆಗೆ ಇದೇ ಸಾಕ್ಷಿಯಾಗಿರಬಹುದು ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ನಡೆಸಿದ ನಂತರ ಸತ್ಯಾಸತ್ಯತೆ ಹೊರಬೀಳಲಿದೆ.
ಅಲ್ಲಿ ಹೋಟ್ಲ್ ಹಾಸ್ಟ್ಲಲ್ಲಿ ಏನಾಗಿದೆ ಅಂದರೆ, ಸ್ವಲ್ಪ ಅವರು ವರ್ಕರ್ಸೇ ಒಬ್ರಲ್ಲೊಬ್ರಲ್ಲ, 2-3 ತಿಂಗಳಿಂದ ಅವ್ರದ್ದು ವಾದ ನಡೀತಾನೇ ಇದೆ.
ಈ ಕಾರಣ ಬಗ್ಗೆ ಆಗಿದೆ और ಯಾರು ಯಾರ ಮೇಲೆ ಏನೋ ಸಸ್ಪಿಷನ್ ಇದೆ ಕಿ ಬೇರೆ ಯಾರು ಈ ಥರ ಮಾಡಿದಾರ ಸ್ವಂತ, ಅದು ಏನೋ ಏನೋ ಈ ಥರ ಅನುಮಾನ ಇದೆ.
ಅದು ಎನ್ಕ್ವೈರಿ ಮಾಡ್ಬೇಕು ಸರ್, ಅದು ನಮಗೂ ಗೊತ್ತಿಲ್ಲ.
ಅದಕ್ಕೆ ನಾವು ನೋಡ್ತೀವಿ. ಎಂಕ್ವೈರಿ ಮಾಡಿ ಸ್ವಲ್ಪ ನೀವು ಫಸ್ಟ್ ಪ್ರಿಲಿಮಿನರಿ ಎಂಕ್ವೈರಿ.
ಬರುವಾಗ ಹಿಂಗಾಗಿದೆ. ಹಂಗೆ ಕರ್ಕೊಂಬಂದ್ರು. ಹಾಗೆ ORS ಅಲ್ಲೇ ಮಾಡಿಸಿ, ಫಸ್ಟ್ ಏಡ್ ಮಾಡಿಸಿ ಡಾಕ್ಟರು ಮೋಸ್ಟ್ಲಿ ಅಲ್ಲಿ ಫುಡ್ ಇನ್ಫೆಕ್ಷನ್ ಆಗಿರ್ಬೇಕು ಅನ್ಸುತ್ತೆ ಸರ್ ಹಾಸ್ಟೆಲಲ್ಲಿ.
ಯಾಕೆ ಆಗಿದೆ ಬಟ್ ಈ ಥರ ಅದಕ್ಕೆ ನೀವು ಚೆಕ್ ಮಾಡಿದಾರ ಏನೋ ಬಿದ್ದಾಗಿದೆ ಏನೋ?
ಹಾಸ್ಟೆಲ್ ಸ್ಯಾಂಪಲ್ ಕಳಿಸಿದ್ರು.
ಇಲ್ಲ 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 ಸರ್, ಇಲ್ಲ ಸರ್, ನಾವು ಡಿಪಾರ್ಟ್ಮೆಂಟ್ ಅಲ್ಲ ಸರ್, ಸೋಷಿಯಲ್ ವೆಲ್ಫೇರು.
ಹಾ ಹಾ.
ಅದೇ ನಮ್ಮ AD ಅವರು ಹೇಳಿದ್ರು, ಇದಕ್ಕೆ ಬಂದು ಅಟೆಂಡ್ ಮಾಡಿದ್ವಿ.
ತಕ್ಷಣ ಬಂದು ಅಟೆಂಡ್ ಮಾಡಿದ್ದೀನಿ. ಮಕ್ಕಳಿಗೆಲ್ಲ ಜ್ಯೂಸ್ ಎಲ್ಲ
ಇಲ್ಲ, ಅದು ಸಮಸ್ಯೆ ಇಲ್ಲ. ನಾನು ಏನು ಹೇಳ್ತೀನಿ, ಜಸ್ಟ್ ಅದನ್ನು ಚೆಕ್ ಮಾಡಿ ಹೇಗೆ ಯಾಕೆ ಆಗಿದೆ, ಫುಡ್ ಪಾಯ್ಸನಿಂಗ್ ಯಾಕೆ ಆಗಿದೆ, ಏನಾಗಿದೆ, ವಾಮಿಟಿಂಗ್ ಆಗಿದೆ, ಜ್ವರ ಆಗಿದೆ, ಮತ್ತೆ ಪೇನ್ ಕೂಡ ಆಗಿದೆ ಹೊಟ್ಟೆಯಲ್ಲಿ, ವಾಮಿಟಿಂಗ್ ಆಗಿಲ್ಲ.
ಹಾಗೆ ಸರ್, ಕೆಲವ್ರಿಗೆ ಕೆಲವ್ರಿಗೆ ಆಗಿಲ್ಲ.
ಒಂದು 2 ಮೆಂಬರ್ಸ್ ಆಗಿದೆ.
ಮತ್ತೆ ಓಕೆ, ನೀವು ಸ್ಕೂಲಿಂದ ಎಷ್ಟು ಸ್ಟೂಡೆಂಟ್ಸ್ಗೆ ಆಗಿದೆ?
ಹಾಸ್ಟೆಲ್.
వస్తా ఉంది అట్లా చూడు, అదే నిద్ర అట్లా అయిపోయా. హుషారుండాల, కలపం అయిపోయిరల్లా. ఎక్కడ పైన మాకు వండుకోవాలి ఇంట్లో, అవసరం ఇంట్లో వండుకోవాలి నిద్ర.
ಏನಾದರೂ ಆಯ್ತಾ?
ವಾಂತಿ, ಭೇದಿ, ಹೊಟ್ಟೆಲಿ ತಿರುಗೋದು ಎಲ್ಲ. ಭರತ್, ನಾನು 10th standard, ಹೈಸ್ಕೂಲಲ್ಲಿ ಓದ್ತಿರೋದು. ಬೆಳಿಗ್ಗೆ ಊಟ ತಿಂದಮೇಲೆ ಹಿಂಗಾಗಿರೋದು.
ಏನಾಯ್ತು?
ಬೆಳಿಗ್ಗೆ ರಾತ್ರಿ ಚಿಕನ್ ಮಾಡಿದರು, ಚಿಕನ್ ತಿಂದ್ವಿ. ರಾತ್ರಿ ಏನಿರಲಿಲ್ಲ. ಬೆಳಿಗ್ಗೆ ಇಡ್ಲಿ ಸಾಂಬಾರು ಮಾಡಿದರು. ಇಡ್ಲಿ ಸಾಂಬಾರು ತಿಂದಮೇಲೆ ವಾಮಿಟ್ಸು, ಹೊಟ್ಟೆಲಿ ತಿರುಗೋದು, ಸುಸ್ತು, ಕಣ್ಣುಗಳು ತಿರುಗೋದು ಎಲ್ಲ ಆಗಿದೆ.
ಎಷ್ಟು ಜನರಿಗಾಯ್ತು ಈ ರೀತಿ?
50 ಜನ ಇದ್ದಿದ್ದು ಹಾಸ್ಟೆಲ್ಲಿ.
ಹ್ಞೂ.
ನೈಟು ಟಿಫನ್ ಎಷ್ಟು ಜನ ತಿಂದು, ಬೆಳಿಗ್ಗೆ ಎಷ್ಟು ಜನ ತಿಂದಿದ್ರೆ ಅಷ್ಟು ಜನಕ್ಕೆ ಹೋಗಿ.
ಸ್ವಚ್ಛತೆ ಎಲ್ಲ ಇದೆಯಾ ಹಾಸ್ಟ್ಲಲ್ಲಿ?
ಸ್ವಚ್ಛತೆ ಎಲ್ಲ ಇದೆ.
ಹ್ಞೂ.
ಬೆಳಿಗ್ಗೆ ಅದು ಏನಾಗಿದೆಯೋ ಗೊತ್ತಿಲ್ಲ, ಹಿಂಗಾಗಿದೆ.
ಹ್ಞೂ. ವಾರ್ಡನ್ ಎಲ್ಲ ಸರಿಯಾಗಿ ನೋಡ್ಕೊತಾವ್ರಾ?
ನೋಡ್ಕೊತ ಇದ್ರು ಅಣ್ಣ.
ಹಾಂ, ಪ್ರಿನ್ಸಿಪಾಲು?
ಪ್ರಿನ್ಸಿಪಲ್ಲು ಎಲ್ಲ ನೋಡ್ಕೊತ ಇದ್ರು. ಯಾವತ್ತೂ ಇಲ್ಲ, ಇವತ್ತೇ ಫಸ್ಟ್.
ಹ್ಞೂ ಹ್ಞೂ. ಯಾವತ್ತೂ ಈ ರೀತಿ ಆಗಿರಲಿಲ್ಲ.
ಯಾವತ್ತೂ ಇಲ್ಲ.
ಎಷ್ಟು ಜನಕ್ಕಾಯ್ತು ಈ ರೀತಿ?
ಒಂದು 30 ಜನ ಹಾಸ್ಟೆಲ್. ಬೆಳಿಗ್ಗೆ ಮಾರ್ನಿಂಗ್ ಯಾರು ಟಿಫನ್ ತಿಂದಿದ್ರೆ ಅವರು ಜಾಸ್ತಿ ಸುಸ್ತು.